ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ subscribe ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ subscribe ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇವತ್ತು ಹಪ್ಳ ಇಕ್ಕೋ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಹಪ್ಳ ಇಡಬೇಕು, ನೋಡೋಣ. ಎಲ್ಲರೂ ಹಪ್ಳ ಇಕ್ಕೋದಿಕ್ಕೆಲ್ಲ ಆಚೆ ರೆಡಿ ಮಾಡ್ಕೋತಾ ಇದ್ದಾರೆ. ಇವಾಗ ಹಪ್ಳ ಇಡಬೇಕು, ಬನ್ನಿ ಹೋಗೋಣ.
ನೋಡಿ, ಹಪ್ಳದ್ದು ಎಲ್ಲನೂ ರೆಡಿ ಆಯಿತು. ಇವಾಗ ಮುದ್ದೆನ ತಿರುಗ್ತಾ ಇದ್ದೀವಿ. ಸ್ವಲ್ಪ ನಮ್ಮ ಪಕ್ಕದ ಮನೆ ಆಂಟಿನೂ ಬನ್ನಿ ಅಂತ ಕರ್ಕೊಂಡಿದ್ದೆ. ಯಾಕಂದರೆ ನನಗೊಬ್ಳಿಗೆ ಇಷ್ಟೊಂದು ಜಾಸ್ತಿ ಮುದ್ದೆ ತಿರ್ಗೋದಕ್ಕಾಗಲ್ಲ. ಅವರು ಬಂದು ಸ್ವಲ್ಪ ತುಂಬಾ ಹೆಲ್ಪ್ ಮಾಡಿದ್ರು. ಅವ್ರು ಬಂದು ಸ್ವಲ್ಪ ತಿರ್ಕೊಟ್ರು. ನಾನು ಇನ್ನೊಂದು ಸ್ವಲ್ಪ ಮೇಲ್ಮೇಲೇ ತಿರುಗಿ ತಿರುಗಿ, ಒಬ್ಬರೇ ತಿರುಗಿ ಉಂಡೆ ಕಟ್ಟೋದಕ್ಕಾಗಲ್ಲ. ಉಂಡೆ ಆರೋದ್ರೆ ಸ್ವಲ್ಪ ಹಪ್ಳ ಇಡೋದಕ್ಕೆ ಹಿಂಸೆ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಎತ್ತಿ ಎತ್ತಿ ಕೊಡ್ತಾಯಿದ್ದೆ. ಅವರು ಮುದ್ದೆನೇ ಕಟ್ಕೋತಾಯಿದ್ರು. ಅವ್ರು ಹೇಳಿದ್ರು ಫಸ್ಟೇ, ನಾನು ಮುದ್ದೆ ಕಟ್ಕೊಂಡ್ಬಿಡ್ತೀನಿ ಕಣಪ್ಪ, ನೀನೆಲ್ಲ ಈ ರೀತಿ ನಿಧಾನಕ್ಕೆ ಎತ್ತಿ ಎತ್ತಿ ಕೊಡು, ಉಂಡೆನ ಹಾಕಿ ಒಂದು ಬಾಕ್ಸ್ಗೆ ಹಾಕಿ ಮುಚ್ಚಿ ಎತ್ತಿಟ್ಟರೆ ಬಿಸಿ ಇರುತ್ತೆ. ಆಮೇಲೆ ನಾವು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡು ಹಪ್ಳ ಇಟ್ಕೋಬೋದು. ಒಬ್ಬರು ಕಾಳಹಪ್ಳ ಅಂದರೆ ಅಕ್ಕಿ ಹಪ್ಳ ಇಟ್ಕೋಬೇಕಾದ್ರೆ, ಕಾಳು ಹಪ್ಳ ಇಟ್ಕೊಬೇಕಂದ್ರೆ ಒಬ್ಬರೇ ಮಾಡ್ಕೊಬೋದು ಬೇಕಾದರೆ. ಆದರೆ ಅಕ್ಕಿ ಹಪ್ಳ ಇಟ್ಕೋಬೇಕಾದ್ರೆ ಸ್ವಲ್ಪ ಬೇಗ ಉಂಡೆ ಆರಷ್ಟರಲ್ಲೇನೆ ಬೇಗ ಬೇಗ ಹಪ್ಳನೇ ಇಟ್ಕೊಬಿಡ್ಬೇಕು ನಾವು. ಅದಕ್ಕೆ ಒಬ್ಬರು ಈ ರೀತಿ ಆ ಉಂಡೆ ಎಲ್ಲ ತೆಗ್ದು ತೆಗ್ದು ನಾನು ಈ ರೀತಿ ಕೊಡ್ತಾಯಿದ್ದೆ. ಅವರು ಉಂಡೆ ಮಾಡ್ಕೋತಾಯಿದ್ರು. ಮತ್ತು ನಮ್ಮತ್ತೆ ಆಲ್ರೆಡಿ ಎಲ್ಲನೂ ಹಪ್ಳ ಒತ್ತೋದಕ್ಕೆ ರೆಡಿ ಮಾಡಿ ಇಡ್ತಾಯಿದ್ರು ಆಚೆ ಕಡೆ ಹಾಲಲ್ಲಿ. ನಾವು ಮೇಲ್ಗಡೆನ ಹಪ್ಳ ಇಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಮೋಲ್ಡ್ ಮೇಲೆ ತುಂಬಾ ಬಿಸಿಲು. ನಾವು ಸ್ಟಾರ್ಟ್ ಮಾಡಿದಾಗ ಟೈಮ್ ಬಂದು 2 ಗಂಟೆ ಏನೋ ಆಗಿತ್ತು. ಅಷ್ಟು ಬಿಸಿಲಲ್ಲಿ ಹೋಗಿ ಮೇಲೆ ಹಪ್ಳ ಒತ್ತೋದಕ್ಕೆ ತುಂಬಾ ಹಿಂಸೆ. ಅದಕ್ಕೆ ಸ್ವಲ್ಪ ಸಾಯಂಕಾಲ ಆದಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಫಸ್ಟು ಮಧ್ಯದಲ್ಲೆಲ್ಲ ನೀಟಾಗಿ ಹಪ್ಳನ ಹಾಕೊಬಿಡೋಣ ಅಂತ ಹೇಳ್ಬಿಟ್ಟು ಮಧ್ಯದಲ್ಲೆಲ್ಲ ಹಪ್ಳ ಹಾಕ್ತಾಯಿದ್ದೀವಿ. ಎಷ್ಟಾಗುತ್ತೋ ಅಷ್ಟನ್ನು ಇಲ್ಲಿ ಫಿಲ್ ಮಾಡೋಣ, ಮಿಕ್ಕಿದ್ದನ್ನೆಲ್ಲ ಮೇಲ್ಗಡೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಹುಡುಗರೆಲ್ಲ ಬಂದಿದ್ರು, ಅವರನ್ನು ಜೊತೇಲಿ ಸೇರಿಸ್ಕೊಂಡು ಹಪ್ಳ ಒತ್ತುತ್ತಾ ಇದ್ದೀವಿ ನೋಡಿ.
ಒಂದ್ಸತಿ.
ಹಂಗೆ ಆಯ್ತು. ಒಂದ್ ಕಡೆ
ಅದಕ್ಕೆ ಇದು ಹೆಂಗಾಯ್ತದೆ ನಳಿನಕ್ಕ, ಒಂದ್ ಕಡೆ ಕೆಳಗಾಯ್ತಾವ.
ಎಲ್ಲ ಹಂಗೆ ಅನ್ಸ್ತದ. ನಿಮ್ದು ಹಳೇದಿದ್ದಾಗ ಹಂಗೆ ಆಗಿತ್ತು ಅಲ್ವೇ ನಟಿ?
ಹಳೇದನ್ನ ಒಂದ್ ಸ್ವಲ್ಪ ಇದಾಗೋದು, ತಿರ್ಗಿ ಇನ್ನೊಂದ್ಸತಿ ಪ್ರೆಸ್ ಮಾಡಿದ್ರೆ ರಾಕಾಡಿದ್ರೆ ಸರೋಗೋದು.
ಒಂದ್ ಸ್ವಲ್ಪ ಜಾಸ್ತಿ ಮಂದ ಇದು ಕೈ ಒಂಚೂರು ಅಮುಕ್ಬೇಕು, ಅವಾಗ ಸರೋಯ್ತವ್ ನಳಿನಕ್ಕ. ಇನ್ನೇನು ಇವನ್ ದೊಡ್ಡ ರಾಮಾಚಾರಿ, ಇವ್ನ್ ಚಿಕ್ಕ ರಾಮಾಚಾರಿ.
ನೀರು ಇದ್ರಾ?
ಹಾ?
ತಿರ್ಗಾ ನೀರು ಇದ್ರಾ?
ನೀರು ಒಯ್ದಿಲ್ಲ, ಎಲ್ಲ ನೀರೇ ಅದ್ರಾಗ.
ಯಾರ ಪಕ್ಕ ಇರೋದೇ ಉಳಿದಿದ್ದು?
ನೀನ್ ಬೇರೆ ನೀರು ನೀವೇನು ಹಾಕ್ಬೇಡ, ಆಮೇಲೆ ನಾವು ನೋಡಿ ಹಾಕೊಂತೀವಿ.
ಅದ್ ನಾನು ಉಯ್ದಿಲ್ಲ.
ಹ್ಞೂ, ಇಲ್ಲ, ನಿಸರ್ಗನ ಹೋಗಿಲ್ಲಂತೆ.
ನೋಡಿ, ಹಪ್ಳ ಒತ್ತೋದಕ್ಕೆ ನಾನು ಒತ್ತುತ್ತೀನಿ, ನಾನು ಒತ್ತುತ್ತೀನಿ ಅಂತ ಹುಡುಗರೆಲ್ಲ ಜಗಳ ಮಾಡ್ತಾಯಿದ್ರು. ಅದಕ್ಕೆ ನಾನು ಏನು ಮಾಡಿದೆ, ರೇಮುನ ನೀನು ಹಪ್ಳನ ಈ ರೀತಿ ಎತ್ತಾಕು ಅಂತ ಅವಳನ್ನು ಕೂರಿಸಿದ್ದೀನಿ. ಅವಳು ಫುಲ್ಲು ಆಗೋವರೆಗೂ ಆ ಕೆಲಸ ಬಿಟ್ಟು ಮುಂದಕ್ಕೆ ಬರಲಿಲ್ಲ. ಹಪ್ಳ ಎತ್ತಾಕೋದ್ರಲ್ಲೇ ಅವಳು ಕೆಲಸ ಮಾಡ್ತಾಯಿದ್ಲು, ಬೇರೆ ಎಂತಕ್ಕೂ ಬರಲಿಲ್ಲ ಅವಳು. ಅವಳಿಗೊಂದು ಕೆಲಸ ಹೇಳ್ಬಿಟ್ರೆ ನೀಟಾಗಿ ಮಾಡ್ತಾಯಿರ್ತಾಳೆ. ನಾನು ಹಪ್ಳ ಒತ್ಕೊಡೋದು, ನಾನು ಮತ್ತು ನಮ್ಮ ಚಿಕ್ಕತ್ತೆ ಇಬ್ಬರೇ ಒತ್ಕೊಡ್ತಾಯಿದ್ವಿ. ಯಾಕಂದರೆ ಮಕ್ಳಿಗೇನೋ ಖುಷಿ ಹಪ್ಳ ಒತ್ತುತ್ತೀನಿ ಅಂತ ಹೇಳ್ತಾರೆ. ಬಟ್ ಆದರೆ ಆ ಅಕ್ಕಿ ಹಪ್ಳ ಏನು ಅಂದರೆ ತುಂಬಾ ತೆಳ್ಳಗೆ ಒತ್ತಬೇಕು, ಆವಾಗ ಕಡಲೆಪುರಿ ಥರ ಇರುತ್ತೆ. ಏನಾದರೂ ಮಂದ ಮಾಡಿ ಒತ್ತಿದ್ರೆ ಹಪ್ಳ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಹಾಗೆ ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ಥರ ಸುಬ್ಬುನು ಬಂದಿದ್ದ. ಒಬ್ಬರೇ ಅಂದರೆ ಒಬ್ಬರು ಇಬ್ಬರು ಈ ರೀತಿ ಕೆಲಸ ಮಾಡಿಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ. ಮಕ್ಳುಗಳೆಲ್ಲ ಈ ರೀತಿ ಇದ್ದರೆ ಹಪ್ಳ ಒತ್ತಿದ್ದೇ ಗೊತ್ತಾಗಲ್ಲ, ಸ್ವಲ್ಪ ರಿಸ್ಕ್ ಅನಿಸುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಮಕ್ಕಳು ಅದು ಇದು ಕೇಳ್ತಾ ಇರ್ತಾರೆ, ಮಾತಾಡೋದು ಇದೆಲ್ಲ ಇದ್ರೇ ಚೆನ್ನಾಗಿರೋದಲ್ವ. ಆ ಮಧ್ಯದಲ್ಲಿ ಬೇರೆ ಸುಬ್ಬು ಬರ್ತಾಯಿದ್ದ, ಹಪ್ಳದ ಹತ್ರ ಬರೋದು, ಅದು ಒತ್ತು ತಿನ್ನಮ್ಮ ಕೊಡು ಅಂತ ಕೇಳೋದು, ಮತ್ತು ಉಂಡೆನೂ ಬೇರೆ ತಿಂತಾಯಿದ್ದ ಅವನು. ನಾವು ಅದಕ್ಕೆ ರೇಗಿಸ್ತಾ ಇದ್ವಿ, ಉಂಡೆ ತಿನ್ಬೇಡ ಕಣಪ್ಪ, ಹೊಟ್ಟೆ ನೋವು ಬಂದ್ಬಿಡುತ್ತೆ ಅಂದ್ಬಿಟ್ಟು. ಅವನು ಅದು ತಿನ್ನೋದು ಅಂದ್ಕೊಂಡು ನನಗೂ ಕೊಡು, ನಾನು ತಿಂತೀನಿ ಅಂತ ಕೇಳ್ತಾ ಇದ್ದ. ಅವನು ಬಂದು ಹೋಗ್ತಾಯಿದ್ರೆ ಸ್ವಲ್ಪ ನಮಗೂ ಸ್ವಲ್ಪ ಬ್ರೇಕ್ ಸಿಕ್ದಂಗೆ ಆಗ್ತಾಯಿತ್ತು. ಬರೋದು, ಮಾತಾಡ್ಸೋದು, ಮುತ್ತಿಕ್ಕೋದು ಮತ್ತು ಮುದ್ದಾಡೋದು ಈ ಥರ ಎಲ್ಲ ಮಾಡ್ತಾಯಿದ್ದ. ಅವನು ಡೈಲಿ ಒನ್ಸ್ ಬಂದು ಅವನು ಮಾತಾಡಿ ನನ್ನ ಮುಖ ನೋಡಿಲ್ಲ ಅಂದರೆ ನಿಜ ನನಗೆ ಬೇಜಾರಾಗ್ಬಿಡುತ್ತೆ. ನಾನು ಕೆಲಸ ಅಂತ ಬೆಳಗ್ಗೆಯಿಂದ ಹೋಗೇ ಇರಲಿಲ್ಲ. ಅವತ್ತೆಲ್ಲ ಫುಲ್ಲು ಕೆಲಸ ಕೆಲಸನೇ ಆಗೋಯಿತು. ಇದನ್ನೆಲ್ಲ ಹಪ್ಳಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದು ಮತ್ತು ಅಡುಗೆ ಮಾಡೋದು, ಈ ಥರದ್ದೆಲ್ಲ ಈ ರೀತಿ ಕೆಲಸಗಳಿದ್ದಾಗ ಬೆಳಗ್ಗೆನೇ ಅಡುಗೆ ತಿಂಡಿದೆಲ್ಲ ಕೆಲಸ ಮುಗಿಸ್ಕೊಂಬಿಟ್ರೆ ಆರಾಮ್ಸಾಗಿ ನಾವು ಈ ರೀತಿ ಕೆಲಸಗಳನ್ನು ಮಾಡ್ಕೊಬೋದು. ಹಪ್ಳ ಇಕ್ಬೇಕಾದ್ರೆ ಮತ್ತು ಪುಡಿ ಮಾಡ್ಕೋಬೇಕಾದ್ರೆ, ಯಾಕಂದರೆ ಮನೆ ತುಂಬ ಜನ ಇರ್ತಾರಲ್ವ, ಆವಾಗ ನಾವೇ ಹೋಗಿ ಒಳಗಡೆ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಆವಾಗ ನಾವು ಫಸ್ಟು ಇದನ್ನೆಲ್ಲ ನಾವೇ ಮಾಡ್ಕೋಬೇಕಾಗಿರೋದ್ರಿಂದ ಚಿಕ್ಕಮ್ಮರೆಲ್ಲ ನಾವು ಬರ್ತೀವಿ ಆವಾಗಲೇ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಇಲ್ಲ ಅಂದ್ಬಿಟ್ಟು ನಾನು ಬೇಗನೆ ಹಪ್ಳನ ಮಾಡ್ಕೋತಾ ಇದ್ದೀನಿ.
ಒಂದು ಸ್ವಲ್ಪ ಹಪ್ಳ ಇಟ್ಟು ಇವಾಗ ಬಂದಿದ್ದೀನಿ ಬ್ರೇಕ್ ತಗೊಂಡು. ಅಂದರೆ ಇನ್ನೊಂದು ಸ್ವಲ್ಪ ಹಪ್ಳ ಇಟ್ಕೊಳ್ಳೋದಕ್ಕೆ ಮುದ್ದೆ ಕುದಿಗೆ ಇಟ್ಟಿದ್ದೀನಿ. ಇವಾಗ ದೋಸೆಗೆ ರುಬ್ಕೋಬೇಕು. ದೋಸೆಗೆ ರುಬ್ಬಿಟ್ಬಿಟ್ಟು ಹೋಗೋಣ ಅಂತ ಅಷ್ಟು ಗ್ಯಾಪಲ್ಲಿ ನಾನು ಸ್ವಲ್ಪ ದೋಸೆಗೆ ರುಬ್ಬಿಡೋಣ ಅಂತ ಬಂದಿದ್ದೀನಿ. ದೋಸೆಗೆ ರುಬ್ಬಿಟ್ಟು ಮತ್ತೆ ಮೇಲೆ ಹೋಗಬೇಕು.
ಇಲ್ಲೆಲ್ಲ ಫಿಲ್ ಆಗಿದೆ. ಮಧ್ಯದಲ್ಲೆಲ್ಲ ಇಟ್ಕೊಂಡೆ, ಹಾಲಲ್ಲಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಎಲ್ಲರೂ ಬಂದಾಗ ಇಟ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಇವಾಗಲೇ ನೇಡೋಣ ಅಂತ ಹೇಳ್ಬಿಟ್ಟು ಇವಾಗಲೇ ಹಪ್ಳಕ್ಕೆ ಇಟ್ಕೋತಾ ಇದ್ದೀನಿ. ಸಾಂಬಾರೆಲ್ಲ ಮಧ್ಯಾಹ್ನನೇ ಬಸ್ಸಾಂಬಾರು ಮಾಡಿ ಅನ್ನ ಮತ್ತು ಏನಿತ್ತು ಅದು ನೆಲ್ಲವರೆಕಾಯಿ ಇತ್ತು, ಅದನ್ನು ಹಾಕಿ ಬಸ್ಸಾರು ಮಾಡಿದ್ದೆ, ಅದೇ ಇದೆ. ಸಾಂಬಾರು ಮಾಡೋದೇನಿಲ್ಲ ಇವಾಗ, ಅನ್ನನೂ ಇದೆ, ಎಲ್ಲ ಆಗಿದೆ. ಇವಾಗ ದೋಸೆಗೊಂದು ರುಬ್ಬಬೇಕು, ದೋಸೆಗೆ ರುಬ್ಬಿಟ್ಟು ಮತ್ತೆ ಹಪ್ಳ ಇಕ್ಕೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಬನ್ನಿ ದೋಸೆಗೆ ರುಬ್ಬಿಡ್ತೀನಿ. ಅವರೆಲ್ಲರೂ ಕಾಫಿ ಕುಡಿತಾ ಇದ್ದಾರೆ. ಅಷ್ಟರಲ್ಲಿ ನಾನು ಇದನ್ನು ರುಬ್ಕೊಂಬಿಟ್ರೆ ಮುದ್ದೆ ಒಂದು ಕಟ್ಕೊಂಡು ಮತ್ತೆ ಮೇಲೆ ಹೋಗಬೇಕು. ಅಷ್ಟರಲ್ಲಿ ಇದು ರುಬ್ಬೆತ್ತಿಟ್ಬಿಡೋಣ. ಹಂಗೆ ಮಳ್ಳಿ ಮಳ್ಳಿ.
ದೊಣ್ಣೆ ಇಕ್ತಾ?
ಬೇಡ ಬೇಡ ಇರಮ್ಮ, ದೊಣ್ಣೆ ಇಕ್ಬೇಡ. ಹಸಿ ತಗೋತದೆ ಕಣ ಕೊಡಮ್ಮ.
ಹೆಂಗ್ ಕಾಣ್ತದೆ ಗೊತ್ತಾತೆ?
ಏನೋ ಒಂಚೂರು ಬರವಲ್ಲ ಹಂಗೆ ಎಷ್ಟು.
ಜಾಸ್ತಿ ಆಯ್ತು ಅನ್ಕೋತೀನಿ ಕಣಕ್ಕ.
ಇನ್ನು ಇತ್ತ ತಿರ್ಗಿ ಇತ್ತ ಜರುಗಿಸ್ಕೊಳುವ ಚಪ್ಪಲಿನ. ಹಂಗೆ.
ಇದು ಉರಿ ಸಖತ್ತಾಗಿ ಹೊಡಿತಾ ಇದೆ.
ಇಕ್ಕಂಬದ್ನ ಕೆಟ್ಟೋಯ್ತದೆ.
ಇರಿ ಇರಿ. ಓ, ನಾನು ಈ ಸರಿ ಒಂಚೂರು ತೆಳ್ಳಗೆ ಮಾಡ್ಕೊಂಡೆ. ಅದ ನೋಡ್ಕೊಂಡ್ರೆ ಸಾಕು, ಒಂಚೂರು ತಿರಿ ಕೊಡ್ತೀನಿ ನೀಟಾಗಿ. ಅದ ನೋಡ್ಕೋಬೇಕಷ್ಟೆ.
ಇನ್ನೂ ಎಷ್ಟು ಬೆಳಕೈತೈತೆ?
ಬೆಳಕೈತೈತಾ? ಬೆಳಕಾಗೈತಾ?
ಇನ್ನೂ ಐತೆ ಅಂತ ನಾನು ಹೇಳಿದ್ದು 6 ಗಂಟೆ ಆದ್ರೂ.
ಇವಾಗೇನಮ್ಮ, 7 ಗಂಟೆ ಗಂಟೆ ಇರ್ತದೆ. ಅಮ್ಮ, ಒಂದೊಂದೇ ಒಂದೊಂದೇ ಎಲ್ಲ ಮೋಲ್ಡ್ ಮೇಲೆ ತಗೊಂಡಿರಮ್ಮ. ಸಾಕು ಸಾಕು, ಇನ್ನು ಕುದುರೆ ಕಲೆ ಎತ್ತಿಕ್ ಹೋಗ ಮತ್ತೆ.
ಕೇಳಿಸ್ತಾ ನಿನಗೆ?
ಕೇಳಿಸ್ತು ಕೇಳಿಸ್ತು ಕಂಡ್ಬಿಡಮ್ಮ.
ಯಾಕೆ ಅದ್ಯಾಕ ದೂರ ಮಾಡೋಣ ತೋರ್ಸ್ಕೊಡ್ತೀನಿ ಸುಮ್ಮನೆ. ಇಟ್ಟೊಂದು ತಪ್ಪಲೆ ತಿರುಗಿಕೊಳ್ಳೋಣ.
ಸ್ವಲ್ಪ. ಸಾಕು ಬಿಡಿ.
ನೋಡಿ, ನಾವು ಮತ್ತೆ ಎರಡನೇ ರೌಂಡ್ಗೆ ಮುದ್ದೆ ಎಲ್ಲ ತಿರುಗಿ ಎಲ್ಲ ಮುದ್ದೆ ಎಲ್ಲ ಉಂಡೆ ಎಲ್ಲ ಕಟ್ಕೊಂಡು ಇಲ್ಲಿ ಮೇಲ್ಗಡೆ ಬಂದಿದ್ದೀವಿ. ಕೆಳಗಡೆ ಜಾಗ ಎಲ್ಲ ಫಿಲ್ ಆಯಿತು. ಅಂದರೆ ಹಾಲಲ್ಲಿ ಜಾಸ್ತಿ ಹಾಕೋದಕ್ಕಾಗಲಿಲ್ಲ, ಓಡಾಡೋದಕ್ಕೆಲ್ಲ ಜಾಗ ಬೇಕಲ್ವ, ಹಾಗಾಗಿ. ಮತ್ತು ಮೋಡ ಮೇಲೆಲ್ಲ ತಣ್ಣಗಿತ್ತು, ಸಾಯಂಕಾಲದ ಮೇಲೆ ಬೇರೆ ಅಲ್ವಾ, ಹಾಗಾಗಿ ಮೇಲೇ ಇಟ್ಕೊಳ್ಳೋಣ ಹಪ್ಳನ ಅಂತ ಹೇಳ್ಬಿಟ್ಟು ಮೋಡ ಮೇಲೆ ಬಂದಿದ್ದೀವಿ. ಫಸ್ಟೇ ಮೋಡೆಲ್ಲ ತೊಳೆದು ಬಿಟ್ಟಿದ್ರು ನಮ್ಮ ಮತ್ತೆ ನಾವು ಕೆಳಗಡೆ ಹಪ್ಳ ಇಡ್ತಾ ಇದ್ವಲ್ಲ, ಆವಾಗ ಅವ್ರನ್ನ ಮೇಲೆ ಕಳಿಸಿದ್ವಿ, ನೀವೆಲ್ಲ ತೊಳೆದ್ಬಿಟ್ಟು ಬರೋಗಿ ಅಂತ. ಹಾಗಾಗಿ ಇನ್ನು ಮಿಕ್ಕಿರುವಂಥ ಹಪ್ಳನ ನಾವು ಮೋಡ ಮೇಲೇ ಇಟ್ವಿ.
ಹಲೋ ಸ್ನೇಹಿತರೆ, ಮತ್ತೆ ನಾನು ಮಾರನೆಗೂ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರಾತ್ರಿ ಮತ್ತೆ ಬ್ಲಾಗ್ನ ಎಂಡ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ತುಂಬಾ ಕೆಲಸ ಆಗೋಯಿತು. ಹಾಗಾಗಿ ಬ್ಲಾಗ್ನ ಎಂಡ್ ಮಾಡಲಿಲ್ಲ. ಹಪ್ಪಳ ಎಲ್ಲ ಇಕ್ಕಿ ಮತ್ತು ನಾವು ಊಟ ಮಾಡಿ ಮಲ್ಕೊಳ್ಳೋಷ್ಟರಲ್ಲಿ ನೈಟ್ ಬಂದು 10 ಗಂಟೆ 10:30 ಆಗಿಬಿಟ್ಟಿತ್ತು. ನಾನು ಬಂದು ಅಡುಗೆ ಮಾಡಿ ಎಲ್ಲ ಮಾಡಬೇಕಲ್ವ, ನನಗೆ ಫ್ರೀ ಆಗಲಿಲ್ಲ, ಹಾಗಾಗಿ ವೀಡಿಯೋ ಎಂಡ್ ಮಾಡಲಿಲ್ಲ. ಅದೇ ವಿಡಿಯೋನ ಮತ್ತೆ ಮಾರನೆಗೂ ಕಂಟಿನ್ಯೂ ಮಾಡಿದ್ದೀನಿ. ಬೆಳಗ್ಗೆ ತಿಂಡಿಗೆ ಬಂದು ದೋಸೆ ಮತ್ತು ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏಮೋಗೆ ಬೀಟ್ರೂಟ್ ಪಲ್ಯ ಅಂದರೆ ಇಷ್ಟ ಇಲ್ಲ, ಅವಳಿಗೇನಾದರೂ ಸಪ್ರೇಟ್ ಮಾಡಿಕೊಡ್ಬೇಕು. ಬೆಳಗ್ಗೆ ಬೆಳಗ್ಗೆನೇ ತುಪ್ಪ ಕನ್ಕಿಸ್ಕೋಣ ಅಂತ ಇಟ್ಟಿದ್ದೀನಿ. ಹಬ್ಬ ಬಂತಲ್ವ, ಹಾಗಾಗಿ ಖಾಲಿಯಾಗಿತ್ತು. ಮತ್ತು ಹಬ್ಬ ದಿನದಿಂದ ದಿನ ಎಲ್ಲ ಪ್ರಿಪ್ರೇಷನ್ ಅದು ಇದು ಮಾಡ್ಕೊಳ್ಳೋದಿರುತ್ತೆ. ಆವಾಗ ತುಪ್ಪ ಕನ್ಕಿಸೋಕೆ ಹೋದರೆ ಆಗಲ್ಲ, ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಬೆಳಗ್ಗೆನೇ ಕನ್ಕಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಒಂದು ಕಡೆ ಸಾಂಬಾರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗೆಲ್ಲ ತಿಂಡಿಗೆ ಪ್ರಿಪೇರ್ ಮಾಡಬೇಕು. ಇನ್ನು ಹುಡುಗರೆಲ್ಲ ಮಲಗಿದ್ದಾರೆ. ನಮ್ಮ ಅತ್ತೆ ಇದು ಪಾಪ ಬಾಗಿಲೆಲ್ಲ ತೊಳೆದು ಎಲ್ಲ ಮಾಡಿದರು. ಅವರು ಬೇಗನೆ ಎದ್ಬಿಡ್ತಾರೆ ನನಗಿಂತ. ನಾವು ಇವಾಗೆಲ್ಲ ಎದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿದು ಆಯಿತು. ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಇವಾಗೇನಾದರೂ ಬೇಗ ಬೇಗ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ತಿಂಡಿ ಎಲ್ಲ ಆದಮೇಲೆ ಹಾಗೆ ಸಿಗ್ತೀನಿ.
ನೋಡಿ, ಮತ್ತೆ ನಾನು ಈ ವಿಡಿಯೋನ ಮಾರನೆಗೇ ಕಂಟಿನ್ಯೂ ಮಾಡಿದ್ದೀನಿ. ನೈಟು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ. ಹಪ್ಳ ಇಡ್ತಾ ಇಡ್ತಾ ತುಂಬ ಟೈಮ್ ಆಗೋಯಿತು. ಮತ್ತು ಅಡುಗೆ ಎಲ್ಲ ಮಾಡಬೇಕಿತ್ತು. ನೈಟು ನಮ್ಮ ಮನೇಲಿ ಮುದ್ದೆ ಮಾಡಲೇಬೇಕು, ಮುದ್ದೆ ಇಲ್ಲಾಂದರೆ ನಮ್ಮ ಮನೆಯವ್ರು ಊಟ ಮಾಡೋದಿಲ್ಲ. ಹಾಗಾಗಿ ನಾನು ನೈಟು ಇದೆಲ್ಲ ಹಪ್ಳದ್ದೆಲ್ಲ ಇಟ್ಟು ನಾವು ಅಡುಗೆ ಮಾಡಿ ಊಟ ಮಾಡೋಷ್ಟರಲ್ಲಿ ತುಂಬಾ ಟೈಮ್ ಆಗಿಬಿಡ್ತು. ಮಕ್ಕಳು ಬೇರೆ ಇರ್ತಾರಲ್ವ, ನಾವು ವೀಡಿಯೋ ಶೂಟ್ ಮಾಡಿಕೊಂಡು ಮಾಡೋದಕ್ಕಾಗಲ್ಲ. ಅವರು ನನ್ನ ಪಾಪ, ನಾನು ಮಧ್ಯಾಹ್ನದಿಂದನೇ ಹಪ್ಳ ಇಕ್ಕೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಅವರು ತುಂಬಾ ಸಪೋರ್ಟ್ ಮಾಡಿದ್ರು. ಏನಾದರೂ ಒಂದು ತಂದ್ಕೊಡೋದು, ಮತ್ತು ಹಪ್ಳ ಎಲ್ಲ ಒತ್ಕೊಡೋದು, ನಾವು ಮೇಲ್ಗಡೆ ಹೋದರೆ ಅಲ್ಲೆಲ್ಲ ಬಂದು ಹೆಲ್ಪ್ ಮಾಡೋದೆಲ್ಲ ಮಾಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ಏನೋ ಹಪ್ಳ ಇಕ್ಕೊಂಡಂಗೆ ಅನಿಸ್ಲಿಲ್ಲ, ತುಂಬ ಸರಾಗವಾಗಿಯೇ ಹಪ್ಳನೇ ಇಟ್ಕೊಂಡ್ವಿ. ಇವತ್ತಿನ ವೀಡಿಯೋ ಇಷ್ಟೇ ಸ್ನೇಹಿತರೆ, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಹಪ್ಳ ಇಡೋದನ್ನೆಲ್ಲ ಡೀಟೇಲಾಗಿ ವೀಡಿಯೋ ಮಾಡಿಲ್ಲ, ನಿಮಗೆ ಬೇಕು ಅಂದರೆ ಕೇಳಿ ಕಮೆಂಟ್ ಮಾಡಿ, ನಾನು ಅದನ್ನ ಫುಲ್ ಡೀಟೇಲಾಗಿ ಹೇಳ್ತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thanks for watching.